ರೀಲ್ಸ್ಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಮನಗೆದ್ದಿದ್ದಂಥ ಜೋಡಿ ಅಂತ ಹೇಳಿದ್ರೆ ಅದು ವರುಣ್ ಆರಾಧ್ಯ ಹಾಗೂ ವರ್ಷಾ ಕಾವೇರಿ ಜೋಡಿ. ಸಿಕ್ಕಾಪಟ್ಟೆ ರೀಲ್ಸ್ಗಳ ಮೂಲಕವೇ ಸಾಕಷ್ಟು ಫೇಮಸ್ ಆಗಿದ್ದಂತಹ ಈ ಜೋಡಿ ಕಳೆದ ವರ್ಷ ಇಬ್ಬರು ಕೂಡ ಬ್ರೇಕಪ್ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಹರಿದಾಡಿತ್ತು. ಇದರ ಬಗ್ಗೆ ಇಬ್ಬರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ನಾವಿಬ್ಬರು ನಮ್ಮ ಖಾಸಗಿತನವನ್ನು ಗೌರವಿಸ್ತೀವಿ, ಹೌದು ನಾವಿಬ್ಬರೂ ದೂರವಾಗಿರೋದು ಸತ್ಯದ ಮಾತು ಅಂತ ಹೇಳಿಕೊಂಡು ಇಬ್ಬರು ಕೂಡ ಬ್ರೇಕಪ್ ಮಾಡಿಕೊಂಡಿರುವ ವಿಚಾರದ ಕುರಿತು ಎಲ್ಲರ ಎದುರು ಸ್ಪಷ್ಟನೆ ನೀಡಿದರು. ಇದೀಗ ವರ್ಷಾ ಕಾವೇರಿ ವರುಣ್ ಆರಾಧ್ಯ ವಿರುದ್ಧ ಜೀವ ಬೆದರಿಕೆಯ ಕೇಸನ್ನು ದಾಖಲಿಸಿದ್ದು, ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋಣ. ಹಾಗಾದರೆ ವರುಣ್ ಆರಾಧ್ಯ ಜೈಲ್ಗೆ ಹೋಗೋದು ಫಿಕ್ಸಾ, ಏನಾಗ್ತಿದೆ ಎಲ್ಲವನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ರೀಲ್ಸ್ಗಳ ಮೂಲಕ ಇಬ್ಬರು ಕೂಡ ಫೇಮಸ್ ಆಗಿದ್ರು. ಅದಾದ ನಂತರ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿ ಬ್ರೇಕಪ್ ಮಾಡಿಕೊಂಡ್ರು. ಅದಾದ ನಂತರ ವರುಣ್ ಆರಾಧ್ಯ ಕಿರುತೆರೆಗೂ ಕೂಡ ಕಾಲಿಟ್ರು ಅಂತ ಹೇಳಬಹುದು. ಹೌದು, ಕನ್ನಡದ ಬೃಂದಾವನ ಧಾರಾವಾಹಿಯ ಮೂಲಕ ನಟ ವರುಣ್ ಆರಾಧ್ಯ ಕಿರುತೆರೆಗೂ ಕೂಡ ಕಾಲಿಟ್ರು. ಆದರೆ ಆ ಒಂದು ಧಾರಾವಾಹಿ ಅರ್ಧಕ್ಕೆ ನಿಂತು ಹೋಯಿತು. ಇದಾದ ನಂತರ ಮಾಜಿ ಪ್ರಿಯತಮೆ ವರ್ಷಾ ಕಾವೇರಿ ನನಗೆ ನನ್ನ ಖಾಸಗಿ ವಿಡಿಯೋ ಹಾಗೂ ಫೋಟೋಗಳನ್ನು ಇಟ್ಕೊಂಡು ಅದನ್ನು ಬಿಡುಗಡೆ ಮಾಡ್ತೀನಿ ಹಾಗೂ ಪ್ರಾಣ ಬೆದರಿಕೆ ಹಾಕ್ತಿದ್ದಾನೆ ಅಂತ ಆರೋಪವನ್ನು ಮಾಡಿ ಇದೀಗ ಪಶ್ಚಿಮ ವಿಭಾಗದ ಸೈಬರ್ ಕ್ರೈಮ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಹೌದು, ಸೀರಿಯಲ್ನಲ್ಲಿ ನಟಿಸ್ತಾ ರೀಲ್ಸ್ ಮಾಡ್ತಾ ನಟ ವರುಣ್ ಆರಾಧ್ಯ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಈ ಮಧ್ಯೆ ವರ್ಷಾ ಕಾವೇರಿಯವರ ಖಾಸಗಿ ಫೋಟೋ ಹಾಗೂ ವಿಡಿಯೋವನ್ನ ಹರಿಬಿಡೋದಾಗಿ ವರುಣ್ ಆರಾಧ್ಯ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಇದೀಗ ವರ್ಷಾ ಕಾವೇರಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ. ಹೌದು, 2019ರಿಂದ ಪ್ರೇಮಿಗಳಾಗಿದ್ದ ಇಬ್ಬರು ಬಹಳ ಸಲುಗೆಯಲ್ಲಿ ಸಾಕಷ್ಟು ಖಾಸಗಿ ಫೋಟೋ ಹಾಗೂ ವಿಡಿಯೋಗಳನ್ನು ಮಾಡಿಕೊಂಡಿದ್ರು. ಆದರೆ ಕಳೆದ ವರ್ಷ ವರುಣ್ ಆರಾಧ್ಯ ಬೇರೆ ಯುವತಿಯ ಜೊತೆಗಿರ್ತಕ್ಕಂಥ ಖಾಸಗಿ ಹಾಗೂ ವಿಡಿಯೋಗಳನ್ನು ಹಾಗೂ ಫೋಟೋಗಳನ್ನು ನೋಡಿದಂತಹ ವರ್ಷಾ ಕಾವೇರಿ ಯಾರಿದು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನಿನಗೂ ಕೂಡ ಇದೇ ರೀತಿ ಮಾಡ್ತೀನಿ, ನಿನ್ನನ್ನು ಕೂಡ ಇದೇ ರೀತಿ ಬೆತ್ತಲೆ ಮಾಡ್ತೀನಿ, ನಿನ್ನ ಖಾಸಗಿ ಫೋಟೋ ಹಾಗೂ ವಿಡಿಯೋಗಳನ್ನು ಹರಿಬಿಡ್ತೀನಿ ಅಂತ ಹೆದರಿಸಿದ್ನಂತೆ. ನೀನು ಬೇರೆಯವರನ್ನ ಮದುವೆ ಆದರೂ ಕೂಡ ನಿನ್ನನ್ನು ನಿನ್ನ ಗಂಡನನ್ನು ಕೊಲ್ಲೋದಾಗಿ ಬೆದರಿಕೆ ಹಾಕ್ತಾ ಇದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಖಾಸಗಿ ಫೋಟೋ ಹಾಗೂ ವಿಡಿಯೋಗಳನ್ನು ಇಟ್ಕೊಂಡು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ಇದೀಗ ವರ್ಷಾ ಕಾವೇರಿ ಪಶ್ಚಿಮ ವಿಭಾಗದ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾ ಸ್ಟಾರ್ ವರ್ಷಾ ಕಾವೇರಿಯಿಂದ ದೂರು ಬಂದಿದ್ದು, ಖಾಸಗಿ ವಿಡಿಯೋ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹಾಕೋದಾಗಿ ಬೆದರಿಕೆ ಆರೋಪ ಮಾಡಲಾಗಿದೆ ಅಂತ ಇದೀಗ ಎಲ್ಲ ಕಡೆ ಕೂಡ ವಿಡಿಯೋ ಸಮೇತ ಸುದ್ದಿ ವೈರಲ್ ಆಗ್ತಾ ಇದೆ. ಇದೀಗ ವರ್ಷಾ ಕಾವೇರಿ ನೀಡಿರುವ ದೂರು ಆಧರಿಸಿ ಬಸವೇಶ್ವರ ನಗರ ಸೆನ್ ಪೊಲೀಸರು ಎಫ್ಐಆರ್ ಅನ್ನು ದಾಖಲಿಸಿಕೊಂಡಿದ್ದು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.